ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲು ತಮ್ಲೈ ನೋಡಿ ಗೊತ್ತಾಗಿರುತ್ತೆ. ಜನಸಾಮಾನ್ಯರಿಗೆ ನಿಜವಾಗ್ಲೂ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ರಾಜ್ಯ ಸರ್ಕಾರ ಒಂದು ಕಡೆ ಎಲ್ಲ ಬೆಲೆ ಏರಿಕೆಗಳನ್ನ ಮಾಡ್ತಾಯಿದ್ರೆ, ಇವಾಗ ಕೇಂದ್ರ ಸರ್ಕಾರ ಮತ್ತೊಂದು ಕಡೆ ಗ್ಯಾಸ್ ಸಿಲಿಂಡರ್ ದರನೂ ಕೂಡ ಹೆಚ್ಚಿಗೆ ಮಾಡಿದೆ. ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಇವಾಗ ರಾಜ್ಯ ಸರ್ಕಾರ ನೋಡಿರ್ಬೋದು, ಇದೇ ತಿಂಗಳಿಂದ ಹಾಲಿನ ರೇಟನ್ನು ಜಾಸ್ತಿ ಮಾಡಿದ್ರು, ಹಾಗೆ ಕರೆಂಟ್ ಬಿಲ್ ರೇಟನ್ನು ಕೂಡ ಜಾಸ್ತಿ ಮಾಡಿದ್ರು, ಹಾಗೆ ಕಸಕ್ಕೂ ಕೂಡ ಈ ತಿಂಗಳಿಂದ ಆ ಟ್ಯಾಕ್ಸನ್ನು ಕಟ್ಟಬೇಕು, ಅಂದರೆ ತೆರಿಗೆನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದೇ ರೀತಿಯಾಗಿ ಬಸ್ ಟಿಕೆಟ್ ರೇಟನ್ನು ಕೂಡ ಜಾಸ್ತಿ ಮಾಡಿದರು, ಮತ್ತು ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳ ಬೆಲೆನೂ ಕೂಡ ದಿನೇ ದಿನೇ ಹೆಚ್ಚಿಗೆ ಆಗ್ತಾನೇ ಇದೆ. ಈ ದರ ಬೆಲೆ ಏರಿಕೆಗಳ ಮಧ್ಯೆ ಜನಸಾಮಾನ್ಯರಿಗೆ ಜೀವನ ಮಾಡೋದೇ ತುಂಬ ಕಷ್ಟ ಅನ್ನಿಸ್ಬಿಟ್ಟಿದೆ. ಸೊ ಇವಾಗ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ, ಇದ್ರ ಬಗ್ಗೆ ಬೆಲೆ ಏರಿಕೆಗಳ ಬಗ್ಗೆ ಜನಗಳ ಅಭಿಪ್ರಾಯ ಏನಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ರಾಜ್ಯ ಸರ್ಕಾರ ಒಂದು ಕಡೆ ಸತತವಾಗಿ ಬೆಲೆ ಏರಿಕೆನ ಮಾಡ್ತಾ ಇದೆ. ಇದೇ ತಿಂಗಳಿಂದ ಹಾಲಿನ ರೇಟ್ ಆಯಿತು, ಕರೆಂಟ್ ಬಿಲ್ ಆಯಿತು, ಬಸ್ ಟಿಕೆಟ್ ರೇಟ್ ಆಯಿತು, ಹಾಗೆ ಇದೇ ರೀತಿ ತುಂಬ ದಿನನಿತ್ಯ ಬಳಸುವಂಥ ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡಿದರು, ಕಸಕ್ಕೂ ಕೂಡ ತೆರಿಗೆ ಕೊಡಬೇಕು ಅಂತ ಹೇಳಿದರು. ಸೊ ಇಲ್ಲಿ ಸತತವಾಗಿ ಬೆಲೆ ಏರಿಕೆ ಆಗ್ತಾನೇ ಇದೆ. ಕಾಂಗ್ರೆಸ್ ಗ್ಯಾರಂಟಿಗಳನ್ನೇನೋ ಕೊಡ್ತಾ ಇದ್ದಾರೆ, ಬಟ್ ಬೆಲೆ ಏರಿಕೆಗಳು ಮಾತ್ರ ಅದಕ್ಕಿಂತ ಡಬಲ್ ಆಗ್ತಾ ಇದೆ. ಇವಾಗ ಎಷ್ಟು ಗ್ಯಾರಂಟಿ ಯೋಜನೆಯಿಂದ ಉಚಿತವಾಗಿ ಸಿಗ್ತಾ ಇದೆ ಅಲ್ವಾ, ಅದಕ್ಕಿಂತ ಡಬಲ್ಲು ಇಲ್ಲಿ ಮ ಗೃಹ ಜನಸಾಮಾನ್ಯರ ಹತ್ರ ಖರ್ಚಾಗ್ತಾ ಇದೆ. ಸೊ ಇದು ಒಂದು ಕಡೆ ಆದರೆ, ಇವಾಗ ಕೇಂದ್ರ ಸರ್ಕಾರನೂ ಕೂಡ ಇವತ್ತು ಇವತ್ತು ಮಧ್ಯರಾತ್ರಿಯಿಂದನೇ ಗ್ಯಾಸ್ ಸಿಲಿಂಡರ್ ರೇಟನ್ನು ಜಾಸ್ತಿ ಮಾಡಿದೆ. ಈಗ ರೀಸೆಂಟಾಗಿ ಪೆಟ್ರೋಲ್ ಡೀಸೆಲ್ ಕೂಡ ರೇಟನ್ನು ಕೂಡ ಜಾಸ್ತಿ ಮಾಡಿದರು ಈಗ ಒಂದು ವಾರದ ಹಿಂದೆ. ಇವತ್ತು ಮಧ್ಯರಾತ್ರಿಯಿಂದ ಆ ಗ್ಯಾಸ್ ಸಿಲಿಂಡರ್ ರೇಟನ್ನು ಕೂಡ ತುಂಬಾ ಜಾಸ್ತಿ ಮಾಡಿದ್ದಾರೆ. ಚಿನ್ನ ಬೆಳ್ಳಿ ರೇಟು ಕೂಡ ಗಗನಕ್ಕೆ ಹೋಗಿದೆ. ಮತ್ತು ಇವಾಗ ಸಿಲ್ಕ್ ಸೀರೆಗಳು, ರೇಷ್ಮೆ ಸೀರೆಗಳು ಅದ್ರದ್ದು ರೇಟು ಕೂಡ ತುಂಬಾ ಜಾಸ್ತಿ ಮಾಡಿದ್ದಾರೆ. ಮ ಸಿಲಿಂಡರ್ ರೇಟು ಕೂಡ ಇವತ್ತು ಮಧ್ಯರಾತ್ರಿಯಿಂದನೇ ಐವತ್ತು ರೂಪಾಯಿ ಹೆಚ್ಚಿಗೆ ಆಗಿದೆ. ಈಗ ನಾರ್ಮಲ್ ಇರೋರಿಗೆ ಐ ಎಂಟುನೂರ ಐದು ರೂಪಾಯಿ ಇತ್ತು, ಇವಾಗ ಎಂಟುನೂರ ಐವತ್ತೈದು ರೂಪಾಯಿ ಆಗಿದೆ. ಉಜ್ವಲ ಕನೆಕ್ಷನ್ ಏನು ಪಡಿತಾ ಇದ್ದಾರೆ ಅವರಿಗೆ ಐನೂರು ರೂಪಾಯಿ ಇತ್ತು, ಇವಾಗ ಐನೂರ ಐವತ್ತು ರೂಪಾಯಿ ಆಗಿದೆ. ಈ ಬೆಲೆ ಏರಿಕೆಗಳ ಮಧ್ಯೆ ಜನಸಾಮಾನ್ಯರಿಗೆ ಜೀವನ ಮಾಡೋದು ನಿಜವಾಗ್ಲೂ ಕಷ್ಟ ಅನ್ನಿಸ್ಬಿಟ್ಟಿದೆ. ಯಾಕಂತಂದರೆ ಎಲ್ಲ ರೇಟು ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಒಂದು ವಸ್ತುದಾದರೆ ಬಿಡು ಅಂತ ಅನ್ಬೋದು, ಬಟ್ ಎಲ್ಲ ವಸ್ತುಗಳ ಬೆಲೆನೂ ಕೂಡ ಸತತವಾಗಿ ಏರಿಕೆ ಆಗ್ತಾನೆ ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ತುಂಬಾ ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೀಗೆ ಇದೇ ರೀತಿಯಾಗಿ ಹೆಚ್ಚಿಗೆ ಮಾಡ್ತಾ ಇದ್ದರೆ ಜನಗಳಿಗೆ ನಿಜವಾಗ್ಲೂ ಜೀವನ ಮಾಡೋದೇ ಕಷ್ಟ ಅನ್ನಿಸ್ಬಿಟ್ಟಿದೆ. ಯಾಕೆ ಸತತವಾಗಿ ಈ ರೀತಿ ಬೆಲೆ ಏರಿಕೆಗಳಾಗ್ತಾ ಇದೆ? ಇದ್ರ ಬಗ್ಗೆ ತುಂಬ ಪ್ರತಿಭಟನೆಗಳಾಗ್ತಾ ಇದೆ. ಜನಗಳು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸರ್ಕಾರನೇ ಬೇಡ, ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳೇ ಬೇಡ, ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಬೇಕು, ಬೆಲೆ ಏರಿಕೆನೂ ಕಡಿಮೆ ಆಗಬೇಕು ಅಂತ ಹೇಳ್ತಾರೆ. ಬಟ್ ಇನ್ನೂ ಏನೇನು ಹೆಚ್ಚಿಗೆ ಮಾಡ್ತಾರೆ, ಜನಸಾಮಾನ್ಯರು ಏನು ಮಾಡಬೇಕು ಮುಂದೆ ನೋಡೋಣ, ಕಾಯ್ದು ನೋಡೋಣ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.